Okay, ಮೊನ್ನೆ ಅಂದ್ರೆ ಕಳೆದ 2 ದಿನಗಳ ಹಿಂದೆ ಆದಂತಹ ಸಂದರ್ಭದಲ್ಲಿ ಮೆರವಣಿಗೆಯಲ್ಲಿ ನೀವು ಕೂಡ ಭಾಗವಹಿಸಿದ್ರ, ಹೇಗಾಯ್ತು ಘಟನೆ? ನೀವು ನೋಡಿರ್ತೀರಿ, ಏನ್ ಹೇಳ್ತೀರಿ?
ಸರ್, ನಾನು ಮೊನ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ. ನಾವೆಲ್ಲಾ ಪೊಲೀಸರಿಗೂ ರಿಕ್ವೆಸ್ಟ್ ಮಾಡಿದ್ದು, ನಾವು ಶಾಂತಿ ರೀತಿಲಿ ವರ್ತಿಸ್ತಾ ಇದೀವಿ, ಮಹಿಳೆಯರನ್ನ ತಳ್ಳುವಂತದ್ದಾಗ್ಲಿ ಮಹಿಳೆಯರ ಮೇಲೆ ಕೈ ಮಾಡುವಾಗ ಆಗದಂತೆ ಆಗ್ಲಿ ಕೆಲಸ ಮಾಡಬಾರ್ದು ಅಂತೇಳಿ ಪೊಲೀಸ್ನವರಲ್ಲಿ ರಿಕ್ವೆಸ್ಟ್ ಮಾಡಿದ್ವಿ. ಅದೇ ರೀತಿ ಬರ್ತಾ ಇದ್ವಿ. ಇವತ್ತು ಹೆಣ್ಮಕ್ಳ ಮೇಲೆ, ಇವತ್ತೆಲ್ಲ ಹೆಣ್ಮಕ್ಳು ತಪ್ಪು ಮಾಡಿದಂತ ಸಂದರ್ಭದಲ್ಲಿ ಮಹಿಳಾ ಪೊಲೀಸ್ಗಳು ಇದ್ರು, ಅವ್ರನ್ನ ಕಳಿಸಿ ಹೆಣ್ಮಕ್ಳನ್ನ ಹೊರಗಡೆ ಕರ್ಸುವಂತ ಕೆಲಸ ಆಗ್ಬೇಕಿತ್ತು. ಇವತ್ತು ಆ ಹೆಣ್ಮಕ್ಳು ಕಲ್ಲು ಹೊಡೆದಿಲ್ಲ, ಚಪ್ಪಲಿ ಹೊಡೆದಿಲ್ಲ ಅಂತ ಹೆಣ್ಮಗು ಮೇಲೆ ಇವತ್ತು ಪೊಲೀಸ್ ಗಂಡಸರು ಏನಿದ್ದಾರೆ ಇವತ್ತು ಲಾಠಿ ಪ್ರವಾಹ ಮಾಡಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಸರ್ಕಾರ ನೋಡ್ಬೇಕದ್ನ. ಒಬ್ಬ ಹೆಣ್ಣು ಮಗಳನ್ನ ನಡುಬೀದಿಲಿ ಪೊಲೀಸರು ಹೊಡಿತಾರೆ ಅಂದ್ರೆ ನಾವು ಯಾವ ದೇಶದಲ್ಲಿ ಇದೀವಿ, ಭಾರತದಲ್ಲಿ ಇದೀವಾ, ಪಾಕಿಸ್ತಾನದಲ್ಲಿ ಇದೀವಾ ಅನ್ನೋದೊಂದು ನಮ್ಗೆ ಎಲ್ಲೋ ಒಂದ್ ಕಡೆ ಕಾಡುತ್ತೆ. ಅಂದ್ರೆ ನಾವ್ ಯಾವ ದೇಶದಲ್ಲಿ ಇದೀವಿ ಅನ್ನೋದು ಕಾಡುತ್ತೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಇವತ್ತು ಹೆಣ್ಮಕ್ಳ ಬಗ್ಗೆ, ಹೆಣ್ಮಕ್ಳು ಈಚೆಗೆ ಬರೋದೇ ಕಷ್ಟವಾಗಿದೆ, ಇವತ್ತು ಹೆಣ್ಮಕ್ಳು ಹೊರಗಡೆ ಬರೋದೇ ಕಷ್ಟವಾಗಿದೆ. ಅಂತ ಸಂದರ್ಭದಲ್ಲಿ ಇವತ್ತು ಆ ಹುಡುಗಿ ಏನ್ ಮಾಡಿದೆ ಅಂದ್ರೆ ಕಿಚ್ಚು, ಇವತ್ತು ಹಿಂದೂ ಅನ್ನೋ ಒಂದು ಕಿಚ್ಚಲ್ಲಿ ಏನೋ ಮಾತಾಡಿರ್ತಾಳೆ, ಮುಸಲ್ಮಾನರ ಬಗ್ಗೆ ಮಾತಾಡಿದಲ್ಲ, ಇಲ್ಲ ಅಂತ ಹೇಳಲ್ಲ. ಅಂತ ಹೆಣ್ಣು ಮಗಳನ್ನ ಇವತ್ತು ತೇಜೋವಧೆ ಮಾಡ್ತಿದ್ದಾರೆ, ಫೇಸ್ಬುಕ್ ವಾಟ್ಸಪ್ ಅಲ್ಲಿ ಹಾಕೊಂಡು ತೇಜೋವಧೆ ಮಾಡ್ತಿದ್ದಾರೆ. ಒಬ್ಬ ಹೆಣ್ಣು ಮಗಳ ಬಗ್ಗೆ ಅವಳ ಸ್ವಂತ ವಿಚಾರನ ಮಾತಾಡೋಕೆ ನನಗೂ ಕೂಡ ಹಕ್ಕಿಲ್ಲ, ಯಾರಿಗೂ ಕೂಡ ಹಕ್ಕಿಲ್ಲ. ಅದು ಒಬ್ಬ ಹೆಣ್ಮಕ್ಳ ಬಗ್ಗೆ ಮಾತಾಡೋದೇ ಆಗ್ಲಿ, ಅವಳ ವೈಯಕ್ತಿಕ ವಿಚಾರದಲ್ಲಿ ಆಗ್ಲಿ ನಮ್ಗೆ ಹಕ್ಕಿಲ್ಲ. ಇವತ್ತು ಅವಳು ಬಂದು ಹೊರಗಡೆ ನಾನು ಹಿಂದೂ ಅಂತ ಹೋರಾಟ ಕೊಟ್ಟಿದ್ದಾಳೆ, ಅವಳ ಬಗ್ಗೆ ತುಂಬಾ ಇಲ್ಲ ಸಲ್ಲದ ಅಪವಾದಗಳನ್ನ ಹೊರಿಸ್ತಾ ಇದ್ದಾರೆ. ಅವತ್ತೆಲ್ಲಿ ಹೋಗಿದ್ರಿ? ಇವತ್ತು ಅವಳು ಮುಸಲ್ಮಾನರ ವಿರುದ್ಧ ಘೋಷಣೆ ಕೂಗಿದ್ಲು ಅಂತ ಹೇಳಿ ಇವತ್ತು ಅವಳ ಬಗ್ಗೆ ಅವಳೇ ಅವಹೇಳನಕಾರಿ ಹೇಳಿಕೆ ಕೊಡ್ತೀರಾ? ಅವತ್ತಿನಿಂದ ಎಲ್ಲಿ ಹೋಗಿದ್ರಿ? ಅವತ್ತು ಅವಳು ಫೇಸ್ಬುಕ್ ಅಲ್ಲಿ ಇರ್ಲ್ವಾ? ಅವತ್ತು ಅವಳು ರೀಲ್ಸ್ ಮಾಡ್ತಿರ್ಲ್ವಾ? ದಯಮಾಡಿ ಹೆಣ್ಮಕ್ಳ ಬಗ್ಗೆ ಒಂದು ಗೌರವ ಇದೆ, ನಮ್ಮ ಭಾರತ ದೇಶದಲ್ಲಿ ಹೆಣ್ಮಕ್ಳಿಗೆ ಒಂದು ಗೌರವ ಪೂಜ್ಯನೀಯವಾದಂತ ಸ್ಥಾನವಿದೆ. ದಯಮಾಡಿ ಎಲ್ಲರಲ್ಲೂ ಕೇಳ್ಕೋದೊಂದು, ಹೆಣ್ಮಕ್ಳ ಬಗ್ಗೆ ಯಾವುದೇ ರೀತಿ ತೇಜೋವಧೆ ಮಾಡುವಂತ ಕೆಲಸ ಮಾಡಬಾರ್ದು. ಹೆಣ್ಮಕ್ಳು ಬೀದಿಗೆ ಬರುದೇ ತುಂಬಾ ಕಷ್ಟವಾಗಿದೆ ಅಂತದ್ರಲ್ಲಿ ಇವತ್ತು, ಯಾಕೆಂದ್ರೆ ನಮ್ಮ ಇದು ಹಿಂದುತ್ವದ ಪ್ರಶ್ನೆ. ಇವತ್ ನಾವ್ ಯಾಕೆ ಹೊರಗಡೆ ಬಂದಿದೀವಿ ಅಂದ್ರೆ, ವರ್ಷಕ್ಕೊಂದ್ಸಲಿ ganesha ಆಚರಣೆ ಮಾಡ್ತೀವಿ. ಅಂತ ಸಂದರ್ಭದಲ್ಲಿ ನಮ್ಮ ದೇವ್ರನ್ನ ಆಚರಣೆ ಮಾಡಕ್ ಬಿಡಲ್ಲ ಅನ್ನೋ ಒಂದು ಸಂದರ್ಭಕ್ಕೋಸ್ಕರ ಈಚೆ ಕಡೆ ಬಂದಿದೀವಿ. ದಯಮಾಡಿ ಇದ್ರ ಬಗ್ಗೆ ಸರ್ಕಾರ ಎಚ್ಚೆತ್ಕೊಂಡು ಯಾರ್ ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಮಾಡ್ಬೇಕು ಅಂತ ಹೇಳಿ ಕೇಳ್ಕೊತೀವಿ.
ಎಸ್, ಓಕೆ, ಇದಿಷ್ಟು ಮಹಿಳಾ ಹಿಂದೂ ಕಾರ್ಯಕರ್ತರು ಹೇಳುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Maddur.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.